ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್, ಕಟ್ಟೋಕ್ಕಾಗ್ತಾ ಇಲ್ಲ ಅಂದರೆ 2 ವಾರದಿಂದ ಕಟ್ಟಿಲ್ಲ ಸರ್. ಲಾಸ್ಟ್ ವೀಕ್ ಕಟ್ಟಿಲ್ಲ, ಈ ವಾರನೂ ಕಟ್ಟಿಲ್ಲ.
ಹ್ಞೂ
ತುಂಬ ಹೆಲ್ತ್ ಇಶ್ಯೂ ಇದೆ, ನಾನು ಕಟ್ಟೋಕ್ಕಾಗಲ್ಲ ಅಂತ ಅಂದರೆ ಭಯಂಕರ ಇದು ಮಾಡ್ತಾರೆ ಸರ್.
ಹ್ಞೂ
ಮನೆ ಹತ್ರ ಬಂದು ಜಗಳ ಮಾಡೋದು, ಮನೆ ಹತ್ರ ಬಂದು ಕೂತ್ಕೊಳ್ಳೋದು, ಕಟ್ಟಲೇಬೇಕು ಅಂತ ಫೋರ್ಸಬಲ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಓಕೆ,
ಅದಕ್ಕೆ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಸರ್ ಅವ್ರು ಮಾತಾಡಿರೋದನ್ನ.
ಕಳಿಸಿ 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 ಅದು
ಕಳಿಸ್ಕೊಟ್ಟಿದ್ದೀನಿ ಸರ್ ನಿಮಗೆ ಆಲ್ರೆಡಿ ಕಳಿಸಿದ್ದೀನಿ
ಎಷ್ಟು ಲಕ್ಷ ತೊಗೊಂಡಿದ್ದೀರ ನೀವು?
ಸರ್. ನಾನು 1,70,000 80,000 ತೊಗೊಂಡಿದ್ವಿ ಸರ್.
ಹಾಂ.
ಅದರಲ್ಲಿ ಇನ್ಸೂರೆನ್ಸ್ ಮಾಡಿಸ್ತೀನಿ ಅಂತ ಸುಳ್ಳು ಹೇಳಿದ್ರು ಅವ್ರು ನಮಗೆ.
ಹ್ಞೂ
ನಿಮ್ಮದು ಏನು ನಮ್ಮ ತಾಯಿ ಹೆಸರಲ್ಲಿ ಇನ್ಸೂರೆನ್ಸ್ ಮಾಡಿಸಿದ್ವಿ, ನನಗೆ ತುಂಬ ಇದಾಗೋಯ್ತು, ತುಂಬ ದುಡ್ಡು ಖರ್ಚಾಯಿತು ಸರ್.
ಹ್ಞೂ
ನಾನು CKD ಪೇಷಂಟು, ಅದರಲ್ಲಿ ನಿಮ್ಮ ಇನ್ಸೂರೆನ್ಸ್ ದುಡ್ಡು ಕೊಡ್ತೀವಿ ಅಂತ ಹೇಳಿ ಇದನ್ನು ಮಾಡಿದ್ರು ಸರ್.
ಹ್ಞೂ ಹ್ಞೂ
ನಾನು ICU ಇದ್ದಾಗಲೂ ಕೂಡ ಇವ್ರು ಯಾವುದೇ ಕಾರಣಕ್ಕೂ ತಪ್ಪಿಸಿಲ್ಲ.
ಹ್ಞೂ
ಮನೆ ಹತ್ರ ಬಂದು ಜಗಳ ಮಾಡೋರು ಆ ಟೈಮಲ್ಲಿ.
ಹ್ಞೂ ಹ್ಞೂ
ಈ ಬೇರೆ ಸಂಘ ಪದಾಧಿಕಾರಿಗಳು ಇರ್ತಾರಲ್ವಾ, ಅವರೆಲ್ಲ ಬಂದು ಇಲ್ಲಪ್ಪ ಕಟ್ಟಲೇಬೇಕು ಅಂತ ಎಲ್ಲ ಇದು ಮಾಡಿ ಗಲಾಟೆ ಮಾಡೋರು.
ಹ್ಞೂ ಹ್ಞೂ
ಹಂಗಾಗಿ ಮರ್ಯಾದೆ ಪ್ರಶ್ನೆ ಅಂದ್ಬಿಟ್ಟು ಎಲ್ಲ ಕೊಟ್ಬಿಡಿವು.
ಹ್ಞೂ
ಸ್ವಲ್ಪ ದಿನದಿಂದ ಏನಾಗೋಯ್ತು ಸರ್, ಈಗ ನಾನು ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ, ತುಂಬ ಬಡತನ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಕಿಡ್ನಿ ಪೇಷಂಟ್ಗಳಿಗೆ ಎಷ್ಟು ಮೆಡಿಷನ್ ಬೇಕು ಅನ್ನೋದು ಅವ್ರಿಗೂ ಗೊತ್ತು ಸರ್.
ಹ್ಞೂ
ಆಮೇಲೆ ನಿಮ್ಗಿಲ್ಲ ಇನ್ಸೂರೆನ್ಸ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು 3 ತಿಂಗಳು ತೊಗೊಂಡ್ರು ಸರ್.
ಹ್ಞೂ
ಇಲ್ಲ ಮೇಡಮ್, ನನ್ನ ಕೈ ಕಟ್ಟೋಕ್ಕಾಗ್ತಾ ಇಲ್ಲ, ಇನ್ಸೂರೆನ್ಸ್ ಮಾಡಿಕೊಡಿ, ಇನ್ಸೂರೆನ್ಸಲ್ಲಿ ಲ್ಯಾಪ್ಸ್ ಮಾಡ್ಕೊಳ್ಳಿ ಅಂದಕ್ಕೆ 20,000 ದುಡ್ಡು ಹಾಕಿದ್ರು ಸರ್.
ಹ್ಞೂ ಹ್ಞೂ ಯಾರು ಧರ್ಮಸ್ಥಳ ಸಂಘದವರು? ಎಲ್ಲಿಂದ ಹಾಕಿದ್ರು?
ಹಾಂ, ಅವರು ಅದೇ ಧರ್ಮಸ್ಥಳ ಇದರಿಂದನೇ ಹಾಕಿದ್ರು.
ಅದೇ SKDRDPನಾ?
ಹಾಂ ಸರ್, ಅದರಿಂದ 20,000 ರೂಪಾಯಿ ಹಾಕಿದ್ರು.
ಹಾಂ
ಅದು 70,000 ರೂಪಾಯಿ ಬಿಲ್ ಕೊಟ್ಟಿದ್ವಿ ನಾವು.
ಹಾಂ ಹಾಂ ಹಾಂ
ನಾವು ಕೇಳಿದ್ವಿ, ಮೇಡಮ್ ಈಗ ಫುಲ್ಲು ಬರುತ್ತೆ ಅಂದ್ರಲ್ಲ, ಏನಕ್ಕೆ ಮೇಡಮ್ ಬಂದಿಲ್ಲ ಅಂದ್ರೆ, ಇಲ್ಲ ರೀ ಅಷ್ಟೇ ಕೊಡೋದು, ಕರೆಕ್ಟಾಗಿ ಕಟ್ಕೊಂಡು ಹೋಗಿ ಅಂದರು.
ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ದಿವಸ ಕಟ್ಟಿದ್ವಿ ಸರ್. ಇವಾಗ ಹೆಲ್ತು ತುಂಬ ಒಂದು ವಾರ 15 ದಿವಸದಿಂದ ತುಂಬ ಹದಗೆಟ್ಬಿಡ್ತು ಸರ್.
ಹ್ಞೂ
ಮತ್ತೆ
ಹ್ಞೂ
ಮೇಡಮ್ ಕಟ್ಟೋಕ್ಕಾಗ್ತಾ ಇಲ್ಲ ಅಂದರೆ ಬೆಳಗ್ಗೆ ಎದ್ದರೆ ಮನೆ ಹತ್ರ ಬರ್ತಾರೆ ಸರ್, ಬೆಳಗ್ಗೆ ಎದ್ದರೆ ಮನೆ ಹತ್ರ ಬರ್ತಾರೆ.
ಹ್ಞೂ ಹ್ಞೂ
ಆ ಅಮ್ಮ ಆಮೇಲೆ ಅವ್ರು ಬರ್ತಾರಲ್ಲ, ಅವ್ರು ತುಂಬ ಒಳ್ಳೆಯವರು ಸರ್. ಹಂಗಾಗಿ ನಾನು ವೀಡಿಯೋ ಏನೂ ಮಾಡ್ಕೊಳಕ್ಕೆ ಹೋಗಿಲ್ಲ. ನಾನು ಹೇಳಿದ್ದೀನಿ ಅವ್ರಿಗೆ, ನೀವೇನಾನ ಬಂದರೆ ನಿಜ ವೀಡಿಯೋ ಮಾಡಿಬಿಡ್ತೀನಿ ಅಂತ.
ಹ್ಞೂ ಹ್ಞೂ
ಬೈಕೊಳ್ಳೋದು, ಆಮೇಲೆ ಬೇರೆಯವ್ರನ್ನೆಲ್ಲ ಕರೆಸೋದು, ಬೇರೆ ಹೆಂಗಸ್ರುಗಳ್ನೆಲ್ಲ ಎತ್ಕಟ್ಟೋದು, ಅವರೆಲ್ಲ ಮನೆ ಹತ್ರ ಬರೋದು, ಈ ಥರ ಎಲ್ಲ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ
ಮನೆಯಲ್ಲಿ ನಾನು ಒಬ್ಬನೇ ದುಡಿಯೋದು, ನಾನು ಫುಲ್ ಪೇಷಂಟ್ ಆಗಿದ್ದೀನಿ ಸರ್.
ಹಾಂ ಹ್ಞೂ ಹ್ಞೂ
ಇವ್ರಿಗೆ ನಾನು ಅದು ಹೇಳಿದ್ದೀನಿ ಸರ್, ನಿಮಗೆ ಮನುಷ್ಯತ್ವ ಇದೆಯಾ ಮೇಡಮ್, ಈ ಥರ ಎಲ್ಲ ಮಾಡ ಅಟ್ಲೀಸ್ಟ್ ಒಂದು 15 ದಿವಸ ತಿಂಗಳು ಟೈಮ್ ಕೊಡಿ ಅಂದರೂ ಕೊಡ್ತಾ ಇಲ್ಲ ಸರ್.
ಹ್ಞೂ
ಇಲ್ಲ ಕಟ್ಟಲೇಬೇಕು, ನಿಮ್ಮ ತಾಯಿಯವ್ರ ಹೆಸರಲ್ಲಿ ತೊಗೊಂಡಿದ್ದೀರಾ, ನಿಮ್ಮ ತಾಯಿಗೆ ಕಟ್ಟಬೇಕು.
ಹ್ಞೂ
ನಮ್ಮ ತಾಯಿಗೆ 60-70 ವರ್ಷ ಏಜ್ ಆಗಿದೆ ಸರ್, 60 ವರ್ಷ. ಅವ್ರು ಕೆಲ್ಸಕ್ಕೆ ಹೋಗಲ್ಲ, ಏನಿಲ್ಲ, ಅವ್ರು ಎಲ್ಲಿಂದ ತಂದು ಕೊಡ್ತಾರೆ ಸರ್?
ಹ್ಞೂ ಹ್ಞೂ
ಈಗ ನಾವು ಚೆನ್ನಾಗಿದ್ರೆ ನಾವು ಕಟ್ಬೋದಾಗಿತ್ತಲ್ವ ಸರ್.
ಹ್ಞೂ
ICUಲ್ಲಿ ನಾನು 48 ದಿವಸ ಇದ್ದೀನಿ ಸರ್.
ಹ್ಞೂ
48 ಡೇಸು ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ. ಆಗಲೂ ಕೂಡ ನಾನು ವೀಕ್ಲಿ ವೀಕ್ಲಿ ಕಟ್ಟಿದ್ದೀನಿ ಅವ್ರಿಗೆ.
ಹ್ಞೂ
ಇವ್ರು ಹೇಳಿದ್ರೆ ತುಂಬ ಇದನ್ನು ಮಾಡ್ತಾರೆ ಸರ್. ರಿಕ್ವೆಸ್ಟ್ ಮಾಡಿದ್ದೀನಿ, ಕಾಲೇ ಬೀಳೋದೊಂದು ಬಾಕಿ ಇತ್ತು ಸರ್.
ಹ್ಞೂ
ನೆಕ್ಸ್ಟ್ ಲೆವೆಲಲ್ಲಿ ಬೇಡ್ಕೊಂಡಿದ್ದೀನಿ ಅವ್ರನ್ನ.
ಹ್ಞೂ
ಕೊನೆಗೆ ಇಲ್ಲ ಆಗಲ್ಲ ಅಂತ ಅಂದಾಗ ನಿಮ್ಮ ಹತ್ರ ಮಾತಾಡಿದ್ದೆ ಸರ್ ನಾನು ಲಾಸ್ಟ್ ಟೈಮು.
ಹ್ಞೂ. ಕಾಲ್ಗೆಲ್ಲ ಬಿದ್ದುಬಿಟ್ರಾ?
ಇನ್ನೇನು ಅದೊಂದು ಬಾಕಿ ಇತ್ತು ಸರ್. ನಿಮ್ಮ ಕಾಲೇ ಬಿಟ್ಬಿಡ್ತೀನಿ, ಸುಮ್ಮನಿರಿ ಮೇಡಮ್, ಈ ಥರ ಎಲ್ಲ ಮಾಡಬೇಡಿ, ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಂತ ಎಲ್ಲ ಹೇಳಿದ್ದೀನಿ ಸರ್.
ಹ್ಞೂ
ನೀವು ಈ ಥರ ಮಾಡಿದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಮೇಡಮ್, ಆಗಲ್ಲ. ಡಾಕ್ಟರ್ ಸರ್ಟಿಫಿಕೇಟ್ ಇದೆ, ಇಡೀ ಊರಿನವ್ರಿಗೆ ಗೊತ್ತು ಸರ್ ನನ್ನ ಪರಿಸ್ಥಿತಿ ಏನು ಅಂತ, ಇಡೀ ನಮ್ಮ ಊರಿಗೆ ಗೊತ್ತು.
ಹ್ಞೂ.
ಅವರೆಲ್ಲ ಹೇಳ್ತಾರೆ
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ?
ಸರ್. ಸಂಘದಲ್ಲಿ 7-8 ಜನ ಇದ್ದಾರೆ ಸರ್.
ಓಕೆ, ಎಲ್ಲರೂ ಏನಂತಾರೆ?
ಎಲ್ಲರೂ ಏನು ಹೇಳ್ತಾರೆ ಸರ್, ಈಗ ಕೆಲವರು ಅವ್ನ ಕೈ ಕಟ್ಟೋಕ್ಕಾಗಲ್ಲ ಬಿಡಿ ಪಾಪ ಅಂತ ಕೆಲವ್ರು ಅಂತಾರೆ.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ನನ್ನ ಮಗಳು ಮದ್ವೆಗೆ ನಾನು ದುಡ್ಡು ಎತ್ಕೊಬೇಕು, ನೀನು ಕಟ್ಟಲಿಲ್ಲ ಅಂದರೆ ನನಗೆ ಕೊಡಲ್ವಂತೆ, ನನ್ನ ಮಗಳು ಮದುವೆ ಮಾಡಬೇಕು, ಆ ದುಡ್ಡಲ್ಲಿ ಕಟ್ಟು ಕಟ್ಟು ಅಂತ ಹಿಂಸೆ ಕೊಡ್ತಾರೆ ಸರ್.
ಹ್ಞೂ ಹ್ಞೂ. ಆಯ್ತು, ಇವಾಗ ನೀವು ಕಟ್ಟಲಿಲ್ಲ ಅಂದರೆ ಕಾನೂನು ಮುಖಾಂತರ ಏನಿದೆ ಅದನ್ನು ಮಾಡ್ಕೊಳ್ಳಿ ಬಿಡಿ.
ಸರ್ ಅದನ್ನ ಹೇಳ್ತಾ ಇದ್ದೀವಿ ಸರ್. ಬೆಳಗ್ಗೆದೇ ಮನೆ ಹತ್ರ ಬಂದ್ಬಿಡ್ತಾರೆ ಸರ್. ನಮ್ಮ ತಾಯಿಯವ್ರಿಗೆ ನೆಮ್ಮದಿ ಇಲ್ಲ.
ಹ್ಞೂ.
ಮನೆ ಹತ್ರ ಒಂದು 300 ರೂಪಾಯಿ ಯಾಕಪ್ಪ ಅಂತ ಈಗ ಫೋನ್ ಮಾಡಿದ್ದಾರೆ ಸರ್ ಮನೆ.
ಅಂದರೆ ಉಳಿದಿರೋರು ಇನ್ನು ಬಾಕಿ ಜನ ಎತ್ಕಟ್ಟಿ ನಿಮ್ಮ ರೌಡಿಸಮ್ ಮಾಡಿಸ್ತಾ ಇದ್ದಾರೆ.
ಹೌದು ಸರ್.
ಅವ್ರ ಮನೆ ಹತ್ರ ಬಂದ ಅವ್ರುಗಳ್ದು ಒಂದು ಸ್ವಲ್ಪ ವಿಡಿಯೋ ಮಾಡಿ, ಯಾರ್ಯಾರು ಬರ್ತಾರೆ ಅವ್ರದ್ದು.
ಹಾಂ ಸರ್, ನಮ್ಮ ಮನೇಲಿ ಸ್ವಲ್ಪ ಹೆದರ್ಕೋತಾರೆ ಸರ್. ಇಲ್ಲ ನಮಗೆಲ್ಲ ಏನಕ್ಕೆ ಬೇಕು ಬಿಡಪ್ಪ ಬೇಡ ಅಂತ.
ಹ್ಞೂ. ಅಂದರೆ ಧರ್ಮಸ್ಥಳ ಸಂಘ ಅಂದರೆ ಅಷ್ಟೊಂದು ಹೆದರಿಕೆ, ಪ್ರಾಣ ಭಯ.
ಹೌದು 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 ಸರ್, ಬಂದು ಗಲಾಟೆ ಮಾಡ್ತಾರೆ.
ಆ ಸಂಘ ಅಂದರೆ ಪ್ರಾಣ ಭಯನಾ ನಿಮಗೆ?
ಹೌದು ಸರ್.
ಯಾಕೆ, ಏನು ಹೊಡೆದು ಬಿಡ್ತಾರೆ ಅಂತನಾ?
ಸರ್ ಮರ್ಯಾದೆ ತೆಗೆದು ಬಿಡ್ತಾರೆ.
ಹಾಂ, ಮರ್ಯಾದೆ ತೆಗೆಯೋದು ಒಂದೇ, ಪ್ರಾಣ ತೆಗೆಯೋದು ಒಂದೇ ಅಲ್ವಾ?
ಹೌದು ಸರ್. ಇಷ್ಟು ವರ್ಷ ನಾವು ಮರ್ಯಾದೆಯಿಂದ ಬದುಕೊಂಬಂದಿರ್ತೀವಿ.
ಹ್ಞೂ ಹ್ಞೂ
600 ರೂಪಾಯಿ ನಮ್ಮ ತಾಯಿಯವ್ರು ನೋಡಿ ಸರ್, 300 ರೂಪಾಯಿ ಯಾಕಪ್ಪ, ನಾನು ಬೇರೆಯವ್ರ ಹತ್ರ ಯಾರನ್ನ ಇಸ್ಕೊಂಡು ನಾನು ಕಟ್ಬಿಡ್ತೀನಿ, ಇವ್ರ ಸಹವಾಸ ಬೇಡ, ಮರ್ಯಾದೆ ಕಳೀತಾರೆ ಬಂದು ಮನೆ ಹತ್ರ.
ಹ್ಞೂ ಹ್ಞೂ
ಸರ್ ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತಂದರೆ ಯಾವ ಹಾಸ್ಪಿಟ್ಲು, ಎಲ್ಲಿಗೆ ಬರಬೇಕು, ಆ ಮನು ಪಾಟೀಲ್ ಅವರು ಬಾಗ್ಲಾಕಿದ್ದಾರೆ ಅಂತ ಅಂತಿದ್ದಾರೆ ಸರ್.
ಹ್ಞೂ
ನಾನು ಇಲ್ಲ ಅಕ್ಕ ಹೋಗ್ಬಿಟ್ಟು ಬಂದಿದ್ದೀನಿ ಅಂದರೆ, ಇಲ್ಲ ನಮ್ಮ ಅತ್ತೆಯವರೇ ಕೆಲಸ ಮಾಡೋದಲ್ಲಿ ಸರ್. ಅಲ್ಲಿ ಪ್ರತಿಯೊಬ್ಬರು ಹಂಗೆ ಸರ್.
ಹ್ಞೂ
ಲಾಸ್ಟ್ ಟೈಮು 600 ರೂಪಾಯಿ ಕಟ್ಟಿ ಅಂತ ಹೇಳಿದರು ಸರ್. 1020 ರೂಪಾಯಿಗೆ 620 ರೂಪಾಯಿ ಕಟ್ಟಿ ಅಂತ ಹೇಳಿದರು ಸರ್.
ಹ್ಞೂ
ನಾವು ಕಷ್ಟನೋ ಸುಖನೋ 620 ರೂಪಾಯಿ ತೊಗೊಂಡೋಗಿ ಅಲ್ಲಿ ಕಟ್ಟಕ್ಕೆ ಹೋದರೆ ಇನ್ನು 600 ರೂಪಾಯಿ ಕೊಟ್ಬಿಟ್ಟು ಹೋಗಿ ಆಮೇಲೆ ಅಂತ ಕೂತ್ ಇಟ್ಕೊಂಬಿಟ್ಟಿದ್ದಾರೆ ಸರ್.
ಹ್ಞೂ
ನನ್ನ ಮಗಳು ಮನೇಲಿದ್ದಾಳೆ, ನಮ್ಮ ಮಿಸ್ಸಸ್ ಹೋಗಿದ್ದಾರೆ, ದುಡ್ಡಿಲ್ಲ ಸರ್.
ಹ್ಞೂ.
ಇದು ಲಾಸ್ಟ್ ವಾರ.
ನಿಮ್ಮ ಹತ್ರ ಕಲೆಕ್ಟ್ ಮಾಡ್ಕೊಂಡು ಹೋಗಿ ದುಡ್ಡನ್ನ ಬ್ಯಾಂಕಿಗೆ ಕಟ್ತಿದಾರೆ ಅವರು?
ಇಲ್ಲ ಸರ್, ಬ್ಯಾಂಕಿಗೆ ಕಟ್ತಿಲ್ಲ. ಅಲ್ಲೊಂದು
ಮತ್ತೆ ಯಾಕೆ ಕಟ್ತಾ ಇದ್ದೀರಾ ದುಡ್ಡು ನೀವು? ಅಲ್ಲ, ನಿಮಗೆ ದುಡ್ಡು ಎಲ್ಲಿಂದ ಬಂದಿದ್ದು?
ಬೆಳಗುಂಬ ಸರ್ ನಮಗೆ ಇವರೇ ಧರ್ಮಸ್ಥಳದವರೇ ಕೊಟ್ಟಿದ್ದು ಸರ್, ಬ್ಯಾಂಕಿಂದ ಕೊಟ್ಟಿಲ್ಲ ನಮಗೆ.
ಓ, SKDDP ಅವರು. ಅಂದರೆ ಅವರು ಬಡ್ಡಿಗೆ ಬಿಡ್ಬೋದು?
ಹೌದು ಸರ್.
ಅವರು ಬಡ್ಡಿಗೆ ಬಿಡೋ ಅಂತ ಕಾನೂನು ಇದೆಯಾ ಅವ್ರಿಗೆ?
ಸರ್ ಇಲ್ಲ, ಆ ಥರ ಇಲ್ಲ ಅವರು.
ಮತ್ತೆ ನೀವೇ ಕಟ್ತಾ ಇದ್ದೀರಾ?
ಸರ್ ಅದೇ ಮರ್ಯಾದೆ ಪ್ರಶ್ನೆ ಕಟ್ತಾ ಇದ್ದೀವಿ ಸರ್, ಮರ್ಯಾದೆ ಹೋಗುತ್ತಲ್ಲ.
ಅಲ್ಲ, ಬಡ್ಡಿ ಬಿಡೋ ಕಾನೂನು ಅಲ್ಲ ಸರ್. ಈಗ ಮರ್ಯಾದೆ ಹೋದ್ರು ಒಂದೇ, ಅದು ಮರ್ಯಾದೆ ಪ್ರಾಣಕ್ಕೆ ಸಮಾನ ಅಲ್ವಾ?
ಹೌದು ಸರ್.
ಬರೀ ಒಂದು ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ನಿಮಗೆ ದುಡ್ಡು ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಆಧಾರ್ ಕಾರ್ಡ್ ಕೊಟ್ಟ ತಕ್ಷಣ ಮಾನ ಪ್ರಾಣ ಎಲ್ಲನೂ ಕೂಡ ಅವ್ರಿಗೆ ಅಡ್ಬಿಟ್ಟಂಗೆ ಅಲ್ವಾ?
ಹಾಂ ಹೌದು ಸರ್.
ಮತ್ತೆ ನೀವು ಆಧಾರ್ ಕಾರ್ಡ್ ಕೊಡ್ಲಿಲ್ಲ ಅಂದ್ರೂ ಕೂಡ ದುಡ್ಡು ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ವಸೂಲಿ ಮಾಡೋದು ಹೆಂಗೆ ಅಂತ ಗೊತ್ತು, ನುಗ್ಗು ಹೊಡಿಯೋದು ಅಂತ ಹೆಂಗೆ ಅಂತ ಗೊತ್ತು, ಟಾರ್ಚರ್ ಕೊಡೋದು ಹೆಂಗೆ ಅಂತ ಗೊತ್ತು, ಮರ್ಯಾದೆ ತೆಗೆದು ಪ್ರಾಣಕ್ಕೆ ಅಪಾಯ ತಂದು ಕೊಡೋದು ಕೂಡ ಅವ್ರಿಗೆ ಗೊತ್ತು ಅಲ್ವಾ?
ಹೌದು ಸರ್. ಹೌದು ಸರ್. ಹೌದು ಸರ್.
ಇದನ್ನ ಧರ್ಮ ಅಂತಾರ?
ಹ್ಞೂ ಅವರು ಅಧರ್ಮ ಮಾಡ್ತಾ ಇದ್ದಾರೆ ಸರ್ ಧರ್ಮಸ್ಥಳ ಹೆಸರಲ್ಲಿ.
ಆದ್ರೆ ಇಷ್ಟೆಲ್ಲ ಹೆದರ್ತಾ ಇದ್ರಲ್ಲ, ನಿಮ್ಗೆ ಧೈರ್ಯ ಇಲ್ವಾ ಒಂದು ವಿಡಿಯೋ ಮಾಡೋದಕ್ಕೆ? ಅವರೆಲ್ಲರದ್ದು ಲೆಕ್ಕ ಕೇಳಕ್ ಧೈರ್ಯ ಇಲ್ವಾ?
ಸರ್ ಏನಪ್ಪ
ಎಷ್ಟು ದಿನ ಹೆದರ್ಕೊಂಡು ಬದುಕ್ತೀರಾ ನೀವು? ಎಷ್ಟು ವರ್ಷ ಬದುಕ್ತೀರಾ? ಮನೆ ನೆಕ್ಸ್ಟ್ ನೆಕ್ಸ್ಟ್ ನುಗ್ಗುಡಿತಾರೆ, ಯಾವ್ದೋ ಒಂದು ಲೆಕ್ಕನೇ ಕೊಡಲ್ಲ, ಇನ್ನೂ ದುಡ್ಡು ಕೊಡು ಅಂತಾರೆ.
ಹಾಂ ಸರ್, ನಾನು ಇದ್ರ ಬಗ್ಗೆ ಫಸ್ಟೇ ಕೇಳಿದ್ದೆ ಸರ್.
ಏನ್ ಮಾಡ್ತೀರಾ?
ಅವರೊಬ್ಬರು ಯಾರೋ ಒಬ್ಬರು ದೊಡ್ಡ ಹೈಯರ್ ಆಫೀಸರ್ ಅಂತೆ, ಅವ್ರು ಮನೆಗೆ ಬಂದಿದ್ದರು ಸರ್, ನನಗೆ ಹುಷಾರಿಲ್ವಾ ಏನು ಎಲ್ಲ ಚೆಕ್ ಮಾಡೋದಕ್ಕೆ.
ಹ್ಮ್
ಅವ್ರೇನು ಹೇಳಿದ್ರು, ಸರಿ ಇದು ಸ್ವಲ್ಪ ಕ್ರಿಟಿಕಲ್ ಇದೆ ಇವ್ರ ಕಂಡೀಷನು.
ಯಾರು ಚೆಕ್ ಮಾಡಕ್ ಬಂದಿದ್ದು?
ಅವ್ರು ಧರ್ಮಸ್ಥಳದವ್ರು ಯಾರೋ ಪುತ್ತೂರು ಕಡೆಯವರು ಸರ್ ಅವರು.
ಓ, ಅವರೇ ನಿಮ್ಮನ್ನ ಚೆಕ್ ಮಾಡಕ್ ಬಂದಿದ್ರಾ ಹುಷಾರಿದೆಯಾ ಇಲ್ವಾ ಅಂತ?
ಹೌದು ಸರ್, ಅವ್ರು ಹೆಡ್ ಆಫೀಸಿಂದ ಅವ್ರ ಕೆಲಸನೇ ಇದಂತೆ ಸರ್.
ಹಾ.
ಅವ್ರು ಬಂದಿದ್ದರು. ಅವ್ರು ಬಂದು ಈ ಥರ ಎಲ್ಲ ಇನ್ಸೂರೆನ್ಸ್ ಎಲ್ಲ ದುಡ್ಡು ಕೊಡೋರೆಲ್ಲ ಅವರೇ ಅಂತೆ, ಇವ್ರಿಗೆ ಹುಷಾರಿದ್ದಾರಾ ಹುಷಾರಿಲ್ವಾ ಅಂತ ಅವರೆಲ್ಲ ನೋಡ್ಬಿಟ್ಟು ಹೇಳ್ಬಿಟ್ಟು ಬರೀ 20,000 ರೂಪಾಯಿ ಹಾಕಿದ್ರು ಸರ್.
ಹ್ಮ್ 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 ಹ್ಮ್
ನಾವು ಅದನ್ನು ಅವ್ರಿಗೆ ಕ್ವಶನ್ ಮಾಡಿದ್ವಿ, ಸರ್ 70-80 ಸಾವಿರ ರೂಪಾಯಿ ಆಗಿದೆ ಅಂದರೆ ವಿತ್ ಬಿಲ್ಲು,
ಹ್ಮ್ ಹ್ಮ್
ಬೇರೆವೆಲ್ಲ ಲಕ್ಷಾಂತರ ರೂಪಾಯಿ ಇದ್ದಾವೆ, ನೀವು ಬರೀ 20,000 ರೂಪಾಯಿ ಕೊಟ್ಬಿಟ್ರೆ ಹೆಂಗೆ ಸರ್? ಅಟ್ಲೀಸ್ಟ್ 70,000 ಕೊಡ್ತೀರಾ ಅಂದ್ಬಿಟ್ಟು 70,000 ಬಿಲ್ ಕೊಟ್ಟಿದ್ದೀವಿ, ಇನ್ನೂ ತುಂಬ ಬಿಲ್ಗಳಿದ್ದಾವೆ ನಮ್ಮ ಹತ್ರ ಅಂದಿದ್ದಕ್ಕೆ ಅಷ್ಟೇ ಸರ್ ಕೊಡೋದು ನಿಮಗೆ ಅಂತ ಹೇಳಿದ್ರು ಸರ್.
ಮತ್ತೆ ಇನ್ಶೂರೆನ್ಸ್ ಮಾಡಿಸಿದ್ದು ಏನಾಯ್ತಂತೆ?
ಅದೇ ಸರ್, ಅದು ಗೊತ್ತಿಲ್ಲ, ಇನ್ಸೂರೆನ್ಸು ಗೊತ್ತಿಲ್ಲ.
ಮತ್ತೆ ಕೇಳಿ ಅದನ್ನ. ಮತ್ತೆ ಯಾಕೆ ಭಯ ಪಡ್ತೀರಾ? ಹೆಂಗೋ ಸಾಯೋ ಪರಿಸ್ಥಿತಿಯಲ್ಲಿ ಇದ್ದೀರಿ, ಈಗ್ಲಾದ್ರು ಪ್ರಶ್ನೆ ಮಾಡ್ರಿ ಒಂಚೂರು.
ಹಾಂ ಹೌದು ಸರ್.
ಹಾ,
ಅದನ್ನು ಕೇಳಿದ್ರೆ ಏನು ಹೇಳ್ತಾರೆ ಸರ್, ನಿಮ್ಮ ತಾಯಿಯವರು.
ಇನ್ಶೂರೆನ್ಸ್ ಕಟ್ಟಿದಾರ ಇಲ್ವಾ? ಅದು ಅದನ್ನ ತಿಂದ್ಬಿಟ್ಟಿದಾರೆ, ಧರ್ಮಸ್ಥಳ ಸಂಘದ ಹೆಸರು ಹೇಳ್ಕೊಂಡು ತಿಂದ್ಬಿಟ್ಟಿದಾರೆ ನೋಡಿ. ಯಾಕಂದ್ರೆ ತುಂಬಾ ತುಂಬಾ ಎಕ್ಸಾಂಪಲ್ಸ್ ಇದೇ ತರ ಹೇಳ್ತಾರೆ ಕೆಲವರೆಲ್ಲ.
ಹೌದು ಸರ್.
ನೋಡಿ ಕೇಳಿ ಅದನ್ನ, ನಂಗೆ ಇನ್ಶೂರೆನ್ಸ್ ಕಟ್ಟಿದ್ದು ಕೊಡು, ನನಗೆ ಬಾಂಡ್ ಕೊಡು ಅಂತ ಕೇಳಿ ಅವ್ರಿಗೆ.
ಹೌದು ಸರ್. ಕೊಡಲ್ಲ ಸರ್, ಅವ್ರ ಹತ್ರ ಏನೂ ಇಲ್ಲ ಸರ್.
ಮತ್ತೆ ನೀವ್ಯಾಕೆ ದುಡ್ಡು ಕೊಡ್ತೀರಾ?
ಹ್ಞೂ ಅದೇ ಸರ್, ಮನೆ ಹತ್ರ ಬರ್ತಾರೆ.
ನಾನು ಒಂದು 10 ಜನ ಕರ್ಕೊಂಬಂದು ಮನೆ ಮುಂದೆ ಧಮಕಿ ಹಾಕ್ಸಿದ್ರೆ ನಮಗೂ ದುಡ್ಡು ಕೊಟ್ಬಿಡ್ತೀರಾ? ಇಲ್ಲ ಆಸ್ತಿ ಬರ್ಕೊಟ್ಬಿಡ್ತೀರಾ? ಆಗುತ್ತೆ ನಿಮ್ಮ ಕೈಲಿ?
ಇಲ್ಲ ಸರ್. ಇಲ್ಲ ಸರ್.
ಮತ್ತೆ ಯಾಕೆ ಅವ್ರು ಕೊಡ್ತಾ ಇದಾರೆ? ಮತ್ತೆ ಯಾವಾಗ ನೀವೆಲ್ಲ ಬುದ್ಧಿ ಕಲಿಯೋದು, ಯಾವ ಧೈರ್ಯ ಕಲಿಯೋದು ನೀವು? ಶತ್ರುಗಳು ಹೊರಗಡೆ ಎಲ್ಲೂ ಇಲ್ಲ, ಒಳಗಡೆನೆ ಇರೋಂಥದ್ದು.
ಹೌದು ಸರ್.
ಇನ್ಮೇಲೆ ಯಾರು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳಿ.
ಹಾಂ ಸರ್.
ಅದ್ಯಾರು ನಾವು ಸ್ವಲ್ಪ ಮುಖ ನೋಡೋಣ ಯಾರು ಅಂತ.
ಹಾಂ ಸರ್. ಹಾಂ ಸರ್.
ಸಾಯ ಪರಿಸ್ಥಿತಿಗೆ ಬಂದಿದ್ದೀರಾ, ಇನ್ನೂ ಕೂಡ ನೀವು ಧೈರ್ಯ ತಂದ್ಕೊಳ್ಳಲ್ಲ ಅಂತಂದ್ರೆ ಇನ್ ಹೆಂಗ್ರಿ? ಹಾಂ,
ಹೌದು ಹೌದು ಸರ್.
ಕಳಿಸಿ ರೆಕಾರ್ಡ್ ಎಲ್ಲ ಕಳಿಸಿ. ಅದು ಇನ್ನೊಂದ್ಸಲ ಬಂದ್ರೆ ವಿಡಿಯೋ ಮಾಡ್ಕೊಳ್ಳಿ.
ಸರ್ ಹಾಂ ಸರ್.
ಇನ್ನು ಎಷ್ಟು ಕಟ್ಬೇಕು ಅವ್ರಿಗೆ?
ಸರ್ ಇನ್ನು 17,000ನ 18,000ನ ಕಟ್ಟಬೇಕಷ್ಟೇ ಸರ್.
ಇನ್ಶೂರೆನ್ಸ್ ಬಾಂಡ್ ಎಲ್ಲ ಕೊಡಕ್ಕೆ ಹೇಳಿ ಅವ್ರಿಗೆ. ಬ್ಯಾಂಕ್ ಸ್ಟೇಟ್ಮೆಂಟ್ ಅವತ್ತಿಂದ ಇವತ್ತಿನವರೆಗೂ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಕ್ಕೆ ಹೇಳಿ, ಆಮೇಲೆ ಕಟ್ತೀನಿ ಅನ್ನಿ.
ಹಾಂ ಸರ್. ಹಾಂ ಸರ್.
ಇಲ್ಲ ಮನೆ ಹತ್ರ ಬಂದು ರೌಡಿಸಮ್ ಮಾಡಿದ್ರೆ ಪ್ರಾಣಕ್ಕೆ ಅಪಾಯ ಇದೆ ಅನ್ನೋದಾದ್ರೆ ಬರ್ತೀನಿ ನಂಗೆ ವಿಡಿಯೋ ಮಾಡಿ ನಮ್ಗೆ ಕಳಿಸ್ಕೊಟ್ಬಿಡಿ, ಇಲ್ಲ ಫೇಸ್ಬುಕ್ ಲೈವ್ ಮಾಡ್ಬಿಡಿ
ಹಾಂ ಸರ್.
ಅಷ್ಟೇ.
ನಾವು ಎಲ್ಲಾರು ಹೋಗಿ ಕಂಪ್ಲೇಂಟ್ ಕೊಟ್ಕೊಳ್ಳಿ, ನಮಗೆ ನಮ್ಗೆ ದುಡ್ಡಿಗೆ ಲೆಕ್ಕ ಕೊಡ್ತಿಲ್ಲ, ನಾನು ಕೊಡಲ್ಲ ಅಷ್ಟೇ ಹೇಳಿ. ಯಾರು ಏನು ಮಾಡೋಕ್ಕಾಗಲ್ಲ.
ಹಾಂ ಸರ್.
ಅವ್ರಿಗೆ ಧೈರ್ಯ ಇದ್ದರೆ ಕೋರ್ಟಿಗೆ ಬರಲಿ. ಅಷ್ಟು ದೊಡ್ಡ ಸಂಸ್ಥೆ ಅಲ್ವಾ ಅವ್ರದ್ದು?
ಹಾಂ ಸರ್.
ನಿಮ್ಮ ಪ್ರಾಣ ಹೋದರೆ ಯಾರು ಜವಾಬ್ದಾರಿ?
ಹೌದು ಸರ್.
ಅವ್ರಿಗೇನಂತೆ?
ಹೌದು ಸರ್, ಇವ್ರು ಕೊಡೋ ಟಾರ್ಚರ್ಗೆ BP 190 200ಕ್ಕೆ ಹೋಗಿರುತ್ತೆ ಸರ್, ಅಷ್ಟು ಟಾರ್ಚರ್ ಕೊಡ್ತಾರೆ.
ಅಲ್ಲ, ಇಂಥ ಪರಿಸ್ಥಿತಿಯಲ್ಲೂ ನೀವು ವಿಡಿಯೋ ಮಾಡ್ಕೊಂಡು ಧೈರ್ಯ ತಂದ್ಕೊಳ್ಳಲ್ಲ ಅಂತಂದ್ರೆ ನೀವು ಎಂಥವ್ರಿ ನೀವು? ಹಾಂ, ಇನ್ಯಾವಾಗಲೂ ನೀವೆಲ್ಲ ಒಗ್ಗಟ್ಟಾಗೋದು, ಇನ್ಯಾವಾಗಲೂ ನೀವೆಲ್ಲ ಎಚ್ಚೆತ್ಕೊಳ್ಳೋದು?
ಇಲ್ಲ ಸರ್, ನಾನು
ಮನುಷ್ಯ ಸಾಯೋ ಟೈಮ್ ಎಂಥ ಪರಿಸ್ಥಿತಿನಲ್ಲೂ ಕೂಡ ನೀವು ಧೈರ್ಯ ಮಾಡಲ್ಲ ಅಂದ್ರೆ ಹೆಂಗೆ?
ಸರ್.
ಬದುಕೋ ಪರಿಸ್ಥಿತಿ, ಬದುಕಬೇಕು ಅಂತ ಧೈರ್ಯ ಮಾಡಲ್ಲ ಅಂದ್ರೆ ಹೆಂಗೆ? ಪ್ರಶ್ನೆ ಮಾಡ್ರಿ, ಪ್ರಶ್ನೆ ಮಾಡಿದ್ರೆ ನೀವು ಬದುಕಿದ್ದೀರ ಅಂತ ಅರ್ಥ.
ಇಲ್ಲ ಸರ್, ವಿಡಿಯೋ ಮಾಡಿಸ್ತೀವಿ. ಹೌದು ಸರ್.
ಕಳಿಸಿ, ರೆಕಾರ್ಡ್ ಏನಿದೆ ಕಳಿಸಿ, ಯಾವ್ದು ಟಚಲ್ಲಿರಿ.
ಕಳಿಸಿ. ಹೌದು ಸರ್, ಓಕೆ ಸರ್.
ಏನೇ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ನೀವು ವಿಡಿಯೋ ಮಾಡಿ ಕಳಿಸ್ಕೊಡ್ತಾ ಇರ್ಬೇಕು ಅಷ್ಟೇ. ಕಳಿಸ್ತೀನಿ ನೋಡೋಣ.
ಆಯಿತು ಸರ್.
ಯಾರೋ ಮಿನಿಸ್ಟ್ರುಗಳೆಲ್ಲ ಬಂದು ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ, ಅವ್ರ ಒಟ್ಟಿಗೆ ಇರ್ತೀನಿ ಅಂತೆಲ್ಲ ಹೇಳಿದ್ರಲ್ಲ, ಜನಗಳ ಒಟ್ಟಿಗೆ ಇರ್ಬೇಕಿಲ್ಲ ದುಡ್ಡಿರೋ ಒಟ್ಟಿಗೆ ಇರ್ಬೇಕಾ ಕೇಳೋಣ.
ಓಕೆ. ಹಾಂ ಸರ್. ಆಯಿತು ಸರ್.
ಹಾಂ, ಕಳಿಸ್ಕೊಡಿ ನನಗಿದು.
ಓಕೆ ಸರ್, ಕಳಿಸಿದ್ದೀನಿ ಸರ್.
ಓಕೆ.
Okay sir.